ಇಂದು ರಾಜ್ಯ ಸಂಚಾಲಕರಾದ ಎಂಸಿ ನಾರಾಯಣ್ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಶೋಷಿತ ಸಮುದಾಯಗಳ ಸಾಮಾಜಿಕ ನ್ಯಾಯಕ್ಕಾಗಿ ಹಾಗೂ ದಲಿತರ ಸಂವಿಧಾನಬದ್ಧ ಹಕ್ಕುಗಳಿಗಾಗಿ ಆಗ್ರಹಿಸಿ ಬೃಹತ್ ಪ್ರತಿಭಟನಾ ಧರಣಿ ನಡೆಸಲಾಯಿತು. ಶೋಷಿತರ ಬದುಕಿಗಾಗಿ, ಪ್ರಜಾಪ್ರಭುತ್ವದ ಉಳಿವಿಗಾಗಿ ಸಂವಿಧಾನ ಉಳಿಸಿ ಆಂದೋಲನ ನಡೆಸಲಾಗಿದೆ. ಸಂವಿಧಾನದ ಹೆಸರಿನಲ್ಲಿ ಪ್ರಮಾಣ ವಚನ ಸ್ವೀಕರಿಸಿ ಆಡಳಿತ ನಡೆಸುತ್ತಿರುವ ತಾವು ಶೋಷಿತರಿಗೆ ಸಂವಿಧಾನದ ಅಡಿಯಲ್ಲಿ ನ್ಯಾಯ, ರಕ್ಷಣೆ, ಸಾಮಾಜಿಕ ಭದ್ರತೆಯಿಂದ ಬದುಕುವ ಅಹವಾಲನ್ನ ಸ್ವೀಕರಿಸಿ ಗಂಭೀರವಾಗಿ ಪರಿಗಣಿಸಿ ವಿಳಂಬ ನೀತಿ ಅನುಸರಿಸದೆ ತತ್ಕ್ಷಣವೇ ಆದೇಶಿಸಿ ಪರಿಹರಿಸಬೇಕು ಎಂದು ಮುಖ್ಯಮಂತ್ರಿಗಳಿಗೆ ಎಂಸಿ ನಾರಾಯಣ್ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಎಚ್ಸಿ ಮಹದೇವಪ್ಪರನ್ನ ಭೇಟಿ ಮಾಡಿ ಮನವಿ ಕೂಡ ನೀಡಿದರು. ಈ ವೇಳೆ ಮಾಜಿ ಸಂಚಾಲಕರಾದ ಪರಶುರಾಮ್ ನೀಲನಾಯಕ್, ರಾಜ್ಯ ಸಂಘಟನಾ ಸಂಚಾಲಕರಾದ ಬಿಎನ್ ವೆಂಕಟೇಶ್, ರಾಜ್ಯ ಸಮಿತಿ ಸದಸ್ಯರಾದ ಟಿಎಸ್ ಸುಭಾಷ್ ಚಂದ್ರಮೂರ್ತಿ ಹಾಗೂ ಕೋಲಾರ ಜಿಲ್ಲಾ ಸಂಚಾಲಕರಾದ ಸಾಕಪ್ಪ ಸೇರಿದಂತೆ ಇನ್ನು ಅನೇಕ ಮುಖಂಡರು ಹಾಗೂ ಕಾರ್ಯಕರ್ತರು ಪಾಲ್ಗೊಂಡಿದ್ದರು. ವರದಿ ಕ್ಯಾಮರಾಮನ್ ಪಣೀಂದ್ರನಾಥ್ ಜೊತೆ ಸೈಫುಲ್ಲಾ, AB news, Bangarpet.
ಅಂತ ನಾವು ನಂಬ್ಕೊಂಡಿದೀವಿ. ಆದ್ರೆ ಅದ್ರ ಮಧ್ಯದಲ್ಲಿ ಒಂದು ವಿಚಿತ್ರವಾದಂತ ಸನ್ನಿವೇಶ ನಡೀತು. ನಾನು ಬೆಚ್ಚ ಬಿದ್ದೋದೆ. ಹೆಂಗ್ ಬೆಚ್ಚ ಬಿದ್ದೋದೆ ಅಂದ್ರೆ ಯಾವ ರೀತಿನಲ್ಲಿ ಸಾಹೇಬ್ರು ಹೊಳಿತು ನನಗೆ ಗೊತ್ತಿಲ್ಲ. ಸಂವಿಧಾನದ ಪೀಠಿಕೆಯನ್ನ ಇಡೀ ಇದುವರೆಗೂ ಕೂಡ ಯಾರೂ ಮಾಡದಂತ ಕೆಲಸವನ್ನ ಸಂವಿಧಾನದ ಪೀಠಿಕೆಯನ್ನ ಓದಿಸಿ ಇಡೀ ಪ್ರಪಂಚಕ್ಕೆ ಎಚ್.ಸಿ. ಮಹದೇವಪ್ಪನವರು ಚಿರಪರಿಚಿತರಾಗಿದ್ದಾರೆ. ಆದ್ರೆ ಇವತ್ತು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಬಂದಿದ್ದೀವಿ. ಹೇಳಿದ್ರಿ, ನಿಮ್ಮ ನೋವನ್ನು ಹೇಳಿದ್ರಿ. ಬೆಳಗ್ಗೆಯಿಂದ ಅನೇಕ ಸಭೆಗಳಿದ್ವಿ, ನಾನು ಇನ್ನೂ ಕೂಡ ಊಟ ಮಾಡಿಲ್ಲ ಅಂತ ಹೇಳಿದ್ರಿ. ಊಟ ಮಾಡ್ದಲೆ ಸುಸ್ತಾದ್ರೂ ಪರವಾಗಿಲ್ಲ, ಜನರ ಬಡವರಿಗೆ ಹೆಲ್ಪ್ ಮಾಡಿ ಬೇರೆ ಬೇರೆ ಅಧಿಕಾರಿಗಳು ಜೈಲ್ಗೆ ಹೋದ್ರು ಪರವಾಗಿಲ್ಲ, ಜನ ನಿಮ್ಮನ್ನ ಶಾಶ್ವತವಾಗಿ ನೆನ್ಸ್ಕೊಂತಾರೆ. ನಮ್ಮ ಸಚಿವರು ಬಂದಿದ್ರು, ಊಟ ಮಾಡಿರ್ಲಿಲ್ಲ, ಸುಸ್ತಾಗಿ ಬಿದ್ದೋದ್ರು. ನಮ್ಮ ಕಾರ್ಯಕರ್ತರು, ನಮ್ಮ ಲೀಡರ್ಗಳು ಇಲ್ಲಿ ಊಟ ಮಾಡದೆ ಸುಸ್ತಾಗಿ ಬಿದ್ದೋದ್ರು. ಇಡೀ ದೇಶಕ್ಕೆ ಮಾದರಿ ಆಗ್ತೀರಿ. ದಯಮಾಡಿ ನಾವು ನಮ್ಮ ವೈಯಕ್ತಿಕವಾದಂತ ಸಮಸ್ಯೆಗಳನ್ನ ತಂದಿಲ್ಲ, ಇಲ್ಲಿ ಪಾಲಿಸಿ ಮ್ಯಾಟರ್ಗಳನ್ನ ತಂದಿದ್ದೀವಿ. ಇಡೀ ರಾಜ್ಯದ ಜನ ತಮ್ಮ ಸಮಸ್ಯೆಗಳನ್ನ ಹೇಳಲಿಕ್ಕೆ ಬಂದಿದ್ದಾರೆ. ನಾವು ನಿಮ್ಮಲ್ಲಿ ಮೊದಲನೇದಾಗಿ ಒಂದು ಮನವಿ ಏನ್ ಮಾಡೋದಂದ್ರೆ, ಅಂಬೇಡ್ಕರ್ ಅಭಿವೃದ್ಧಿ ನಿಗಮ ಅಥವಾ ಇತರ ಅಭಿವೃದ್ಧಿ ನಿಗಮದಲ್ಲಿ ಸಾಲ ಪಡಿಬೇಕಾದ್ರೆ ಶಾಸಕರ ಶಿಫಾರಸು ಪತ್ರ ಬೇಕು. ಶಾಸಕರ ಶಿಫಾರಸು ಪತ್ರ ನಮ್ಗೆ ಕೊಡ್ತಾರಾ? ಬಿಜೆಪಿನವ್ರು ಬಿಜೆಪಿಗೆ, ಕಾಂಗ್ರೆಸ್ ಅವರು ಕಾಂಗ್ರೆಸ್ಗೆ, ಜೆಡಿಎಸ್ ಜೆಡಿಎಸ್ಗೆ. ಇಲ್ಲಿರೋರು ಏನಾಗ್ಬೇಕು? ಧಿಕ್ಕಾರ, ಹೋರಾಟ, ಜೈ ಜಿಂದಾ.
ಮುಂದೊಂದು ದಿನ ನೀವು ಯಾರು ಪ್ರತಿನಿಧಿಗಳಾಗಿ ಆಯ್ಕೆ ಮಾಡಲಿಕ್ಕೆ ಅವಕಾಶ ಕೊಡೋದಿಲ್ಲ ಫ್ಯೂಡಲ್ ಸೊಸೈಟಿ. ತುಂಬಾ ಎಚ್ಚರಿಕೆಯಿಂದ ನಾವು ಹೆಜ್ಜೆ ಇಡಬೇಕಾದ್ದು. ನನಗೊಂದು ಸಂತೋಷ ಅಂದ್ರೆ, ನೀವೆಲ್ಲ ಮಾತಾಡುವಾಗ RSSನ ಹಿಡನ್ ಅಜೆಂಡಾನ ಮಾತಾಡಿದ್ದೀರಿ.
RSನ ಅಂತರಂಗ ಬಹಿರಂಗ AK ಸುಬ್ಬಯ್ಯನವ್ರು ಬರೆದಿದ್ರಲ್ಲ, ಅದು ಹಿಂದುತ್ವದ ಹಿಂದೂ ಮುಂದು. ಈ ಹುನ್ನಾರವನ್ನು ನಾವು ಅರ್ಥ ಮಾಡ್ಕೊಳ್ದಿದ್ರೆ ಮುಂದಿನ ದಿನ ಕಷ್ಟ ಆಗುತ್ತೆ. ಇದನ್ನೆಲ್ಲ ಅರಿತೆ ನಾನು ಒಂದು ದಿನ ಇದ್ದಕ್ಕಿದ್ದಾಗೆ ಮಂತ್ರಿ ಆದ್ಮೇಲೆ ನಿಮ್ಮ ಎಲ್ಲ ಸಂವಿಧಾನ ರಕ್ಷಣೆ ಚಳುವಳಿಯ ನೂರಾರು ಸಭೆಗಳಲ್ಲಿ ನಾನು ಭಾಗವಹಿಸಿದ ನಿಮಗೆ ಗೊತ್ತಿದೆ. ನಾನು ಸಮಾಜ ಕಲ್ಯಾಣ ಮಂತ್ರಿ ಆದಾಗ ಒಂದು ದಿನ ಆಲೋಚನೆ ಮಾಡಿದೆ, ಶಾಲಾ ಕಾಲೇಜು ವಿಶ್ವವಿದ್ಯಾಲಯಗಳು, ಸಭೆ ಸಮಾರಂಭಗಳು, ಸರ್ಕಾರಿ ಕಚೇರಿಗಳು, ಮಂತ್ರಿ ಶಾಸಕರು, ವಿಧಾನಸಭೆ ವಿಧಾನ ಪರಿಷತ್ ಕಡ್ಡಾಯವಾಗಿ ಸಂವಿಧಾನದ ಪೀಠಿಕೆಯನ್ನ ಓದಿ ಅರ್ಥೈಸಬೇಕು. ಬರೀ ಓದೋದಲ್ಲ, ಓದಿ ಅರ್ಥೈಸಬೇಕು. ಅದನ್ನು ಮಾಡಿದ್ರೆ ನಮಗೆಲ್ಲ ಏನಾಗಬೇಕು ಅಂತ ಅವ್ರ ಕಣ್ ತೆರೀತದೆ. ಅದನ್ನ ಯಾರು ಬೇಡ ಅಂತಿದ್ರು ಅವರು ಓದಬೇಕು. ಆ ಥರದ ಕೆಲಸವನ್ನ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಮಾಡಿರ್ತಕ್ಕಂಥದ್ದು. ಎಲ್ಲ ಸಂದರ್ಭಗಳು ದಲಿತರು ಕಾಂಗ್ರೆಸ್ನ ಪರವಾಗಿ ಬಂಡೆ ಅಂತ ನಿಂತಿದ್ದಾರೆ ರಾಜಕೀಯವಾಗಿ. ನಿಮ್ಮ ಜವಾಬ್ದಾರಿ ಕಾಂಗ್ರೆಸ್ ಪಕ್ಷ ಮತ್ತು ಕಾಂಗ್ರೆಸ್ ಸರ್ಕಾರದ ಜವಾಬ್ದಾರಿ. ಆ ಕಾರಣಕ್ಕೆ ಅನೇಕ ಬೇಡಿಕೆಗಳನ್ನು ನೀವು ಕೊಟ್ಟಿದ್ದೀರಿ. ಸಿದ್ದರಾಮಯ್ಯನವರು ಸಂಪೂರ್ಣವಾಗಿ ಸಾಮಾಜಿಕ ನ್ಯಾಯ ಸಂವಿಧಾನದ ಪರವಾಗಿದ್ದಾರೆ, ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರ ಪರವಾಗಿದ್ದಾರೆ. ನಾನು ಇರೋ ತನಕ ದಲಿತ ಸಂಘಟನೆಗಳ ಜೊತೆಗೆ, ದಲಿತರ ಜೊತೆಗೆ, ಬಡವರ ಜೊತೆಗೆ ಇದ್ದು ಕೆಲಸ ಮಾಡಲಿಕ್ಕೆ ನನಗೆ ಅತೀವ ಸಂತೋಷ. ನನಗೆ ಬೇಸರ ಆಗೋದೇ ಇಲ್ಲ. 2-3 ದಿನ ಊಟ ಇಲ್ಲದರೂ ಚಿಂತೆ ಇಲ್ಲ. ಇವತ್ತು ಅನೇಕ ಸಭೆಗಳು ಒಂದೇ ಸಭೆ ಇದ್ದಿದ್ರಿಂದ ನಾನು ಅಕ್ರಮ ಸಕ್ರಮ ಪವರ್ದು ಗಂಗಾ ಕಲ್ಯಾಣ ಎನರ್ಜೈಸೇಷನ್ ಬಗ್ಗೆ ನಮ್ಮ ಪವರ್ ಮಿನಿಸ್ಟರ್ ಮೀಟಿಂಗ್ ಕರೆದಿದ್ರು. ಇದೇ ವಿಷಯಗಳು ಆ ಚರ್ಚೆನಲ್ಲಿ ಅಲ್ಲಿ ಭಾಗವಹಿಸಬೇಕಾಗಿತ್ತು. ಅದರಿಂದ ನಮ್ಮ ಮಣಿವಣ್ಣನವರು ಒಂದು ಗಂಟೆಯಿಂದ ಫೋನ್ ಮಾಡ್ತಿದ್ರು, ನಾರಾಯಣ ಶ್ರೀಧರು ಮಾತಾಡಿದ್ರು, ಇವರೇ ಬಂದಿದ್ದಾರಲ್ಲ ಕೊಟ್ಬಿಡಿ ಅಂತ. ಅದೇನು ನೋಡ್ತೀನಿ, ನೀವು ನನಗೆ ಹೇಳಿದ್ರು ಕೆಲಸ ಮಾಡ್ತೀನಿ, ನೀವು ಹೇಳದೇ ಇದ್ರೂ ಮಾಡ್ತೀನಿ. ಆದರೆ ಬೈ ಚಾನ್ಸ್ ಬರೆದೇ ಹೋಗ್ಬಿಟ್ಟಿದ್ರೆ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಬಂದಿರೋ ನಿಮ್ಮನ್ನೆಲ್ಲ ನೋಡೋಕ್ಕೆ ಮಿಸ್ ಮಾಡ್ಕೊಂಡ್ಬಿಡ್ತಿದ್ದೆ, ಮಿಸ್ ಆಗ್ಬಿಡ್ತು. ಅದಕ್ಕೆ 24 ಬೇಡಿಕೆಗಳನ್ನು ಇಟ್ಟಿದ್ದೀರಿ. ಶ್ರೀಧರ್ ಹೇಳಿದ್ರಲ್ಲ, ನಾನು ವಿಧಾನಸಭೆಯಲ್ಲಿ ಬೆಳಗಾವಿಯಲ್ಲಿ ಹೇಳಿದ್ದೀನಿ, ಕೇಂದ್ರ ಸರ್ಕಾರಕ್ಕೆ ಹೇಳಿ SCP TSP ಕಾಯ್ದೆ ಮಾಡಿ ಅಂತ ಹೇಳಿದ್ದೀನಿ, ದೇಶದಲ್ಲಿ ಮಾಡಿ ಅಂತ ಹೇಳಿದ್ದೀನಿ, ವಿಧಾನಸಭೆಯಲ್ಲಿ ಹೇಳಿದ್ದೀನಿ. ನೋಡಿ, ನಾನು ರೆಕಾರ್ಡ್ ತಗೋ, ನೀವು ನೋಡಿದ್ರೆ ಏನು ಗೊತ್ತಿಲ್ಲ ನನಗೆ, ಅಲ್ಲಿ ಹೇಳಿದ್ದೀನಿ. ನಾವು ಆವಾಗಲೇ ವೆಂಕಟಸ್ವಾಮಿ ಅವರಿದ್ರು, ಕೇಂದ್ರದ ಮಂತ್ರಿಗಳಾಗಿದ್ರು ಆಂಧ್ರದವರು, ಅವರನ್ನು ಕರೆಸಿ ನಮ್ಮ ಅಂಬೇಡ್ಕರ್ ಭವನದಲ್ಲಿ ಒಳ ಮೀಸಲಾತಿಯನ್ನ ಖಾಸಗಿ ಕ್ಷೇತ್ರ ಕೊಡಬೇಕು ಅಂತ ದೊಡ್ಡ ರಾಜ್ಯ ಸಮಾವೇಶ ಮಾಡಿದ್ದು. DG Sagar ಅವರು, ಮುನಿಸ್ವಾಮಿ, ಮುನಿಯಪ್ಪ, ವೆಂಕಟೇಶು, ಶ್ರೀಧರು, ನಾರಾಯಣ ಇವೆಲ್ಲ ಇದ್ರೆ ಅಂತ ತಿಳ್ಕೊಂಡು ಎಲ್ಲ ಬಣಗಳು ಸೇರಿದ್ವಿ, ಎಲ್ಲರೂ ಸೇರಿ ಒತ್ತಾಯ ಮಾಡಿದ್ವಿ. ಈಗಲೂ ಹೇಳಿದ್ದಾರೆ, ಅದನ್ನು ನನ್ನ ಗಮನದಲ್ಲಿದೆ. ಏನು ಮಾಡಬೇಕು ಅಂತ ನಾನು ಕಾರ್ಯಕ್ರಮ ಮಾಡ್ತಿದ್ದೀನಿ. ಸಂಘಟನೆಗಳೇ ನನಗೆ ವಿಶ್ವವಿದ್ಯಾನಿಲಯ ನಿಮ್ಮ ಜೊತೆಲಿ ಸೇರದೆ PhD ಮಾಡ್ದಂಗೆ, ರಿಸರ್ಚ್ ಸ್ಕಾಲರ್ ಮಾಡ್ದಂಗೆ. ಯಾಕೆಂದ್ರೆ ಅಷ್ಟೊಂದು ಬದುಕಿನ ಸತ್ಯ ಸಂಗತಿಗಳಿದಾವಲ್ಲ, ಅದು ಪ್ರತಿಯೊಬ್ಬ ರಾಜಕಾರಣಿಗೂ ಗೊತ್ತಾಗಬೇಕು. ಸಾಮಾಜಿಕ ಅವ್ಯವಸ್ಥೆ, ಅಸಮಾನತೆ, ಅಸ್ಪೃಶ್ಯತೆ, ನೋವು ಜನರಿಗೆ ಎಷ್ಟಿದೆ ಅಂತೇಳಿ. ಆ ಕಾರಣಕ್ಕೆ ನಾನು ದಲಿತ ಸಂಘಟನೆಗಳನ್ನು ತುಂಬ ಪ್ರೀತಿಸ್ತೀನಿ, ತುಂಬ ಗೌರವಿಸ್ತೀನಿ. ನನ್ನ ಮಾತು ಕೇಳಿರ್ಬೋದು ನೀವು. ನನ್ನನ್ನು ಯಾರೂ ನನ್ನ ಬೆಳೆಸಿಲ್ಲ, ದಲಿತ ಸಂಘಟನೆಗಳೇ ನನ್ನ ಗುರು, ಅವರೇ ನನ್ನ ಬೆಳೆಸಿರೋದು ಅಂತ ಹೇಳಿ ಹೇಳಿದ್ದೀನಿ, ಹೊರಗಡೆ ಹೇಳಿದ್ದೀನಿ. ಈ ಥರ ಹೇಳುವಾಗ ನಾನು ಇರೋ ತನಕನೂ MLA ಆದಿಂದ ಇಲ್ಲಿ ತನಕ ಅಂಬೇಡ್ಕರು ಏನೇನು ಆಗಬೇಕು ಅಂತ ಬಯಸಿದ್ರು ಅಷ್ಟನ್ನೆಲ್ಲ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ. ಅವಕಾಶ ಸಿಕ್ಕಿದಾಗ ಎಲ್ಲರೂ ಕೂಡ ಯಾರ ಜೊತೆಲೂ ರಾಜ್ಯ ಅಂದರೆ ರಾಜ್ಯದ ದಲಿತರಿಗೆ ಹಕ್ಕುಗಳು ಅವಕಾಶವನ್ನು ಕೊಡಿಸ್ಕೊಳ್ಳೋಕೆ ನನ್ನ ವ್ಯಾಪ್ತಿನಲ್ಲಿ, ನನ್ನ ಅಧಿಕಾರದ ವ್ಯಾಪ್ತಿನಲ್ಲಿ ಸಿದ್ದರಾಮಯ್ಯವರು ನನ್ನ ಸ್ನೇಹವನ್ನು ಬೆಳೆಸಿ ಏನೆಲ್ಲ ಕಾರ್ಯಕ್ರಮಗಳು ಕಾನೂನುಗಳನ್ನು ಮಾಡಿದ್ದೀವಿ ಅಂದರೆ ಅದಕ್ಕೆ ನಿಮ್ಮ ಶಕ್ತಿಯ ಪ್ರೇರಣೆ, ನನ್ನ ಅಧಿಕಾರ ಬಳಸಿ ಅದನ್ನೆಲ್ಲ ಮಾಡಿ ಸಿದ್ದರಾಮಯ್ಯವರು ಪರವಾಗಿ ಮಾಡಿದ್ದಾರೆ. ನಾವು ಬಯಸಿದಂಥ ಸಮಾಜನ ಇನ್ನೂ ಕಟ್ಟಕ್ಕಾಗಿಲ್ಲ. ನಮ್ಮ ಜನರಲ್ಲಿ ಅಮೂಲಾಗ್ರವಾದಂಥ ಬದುಕಿನ ಬದಲಾವಣೆ ತರಕ್ಕಾಗಲಿಲ್ಲ. ಇನ್ನೂ ಕಷ್ಟ ಇದೆ, ಕೂಲಿಗೆ ಹೋಗ್ಬೇಕು, ಮನೆಗಳಿಲ್ಲ, ಬದುಕು ಕಟ್ಟಕ್ಕಾಗಿಲ್ಲ, ಉದ್ಯೋಗ ಸಿಕ್ಕಿಲ್ಲ, ಸಾಮಾಜಿಕವಾಗಿ ಇನ್ನೂ ಪ್ರತ್ಯೇಕತೆ ಭಾವನೆಯಿಂದ ಸಂಪೂರ್ಣವಾಗಿ ಸಮಾಜ ದೇಶ ವಿಮುಕ್ತಿ ಆಗಿಲ್ಲ. ಇವೆಲ್ಲವನ್ನು ನೋಡಿದ್ರೆ ನನಗೂ ಮೈ ಉರಿದೋಗುತ್ತೆ. ಅದಕ್ಕೆ ಅನೇಕ ಕಾಯ್ದೆಗಳನ್ನು SCP, TSP, contract reservation, promotion reservation, KDB, ಈ ಬ್ಯಾಕ್ಲಾಗ್ ಹುದ್ದೆ ತುಂಬೋದು, ಅನೇಕ ಸಂಗತಿಗಳನ್ನು ಸಿದ್ದರಾಮಯ್ಯನವರು ನನ್ನ ಆತ್ಮೀಯತೆ ಮತ್ತು 40 ವರ್ಷದ ನಮ್ಮ ಸ್ನೇಹ, ಅಂಬೇಡ್ಕರ್ ಪರವಾದಂಥ ಆಲೋಚನೆಗಳು ಅವ್ರಿಗೂ ನಮ್ಮ ಥರನೇ ಇರೋದ್ರಿಂದ ನಮ್ಮ ಪರವಾದಂಥ ಅನೇಕ ಕಾನೂನು ಯೋಜನೆಗಳನ್ನು ಮಾಡಿಕೊಟ್ಟಿದ್ದಾರೆ. ಸುಮಾರು ದಶಕಗಳ ಹೋರಾಟ ಒಳ ಮೀಸಲಾತಿ ಕೊಡಬೇಕು ಅಂತ ಹೇಳಿ, ಒಳ ಮೀಸಲಾತಿಯನ್ನು ಕೊಡಬಾರ್ದು ಅಂತ ಯಾರೂ ಇಲ್ಲ, ಆದರೆ ಅನ್ಟಚಬಲ್ಸ್ ಯೂನಿಟಿಯನ್ನ ಒಡೆದಾಕ್ಲಿಕ್ಕೆ ಯಾರಿಗೂ ಅವಕಾಶ ಕೊಡಬಾರ್ದು ಅನ್ಟಚಬಲ್ಸ್.